Hello, hi everyone. ಇವತ್ತು polymorphism in Python ಅನ್ನೋದು ನೋಡೋಣ. ನಾವು ಆಲ್ರೆಡಿ ಕಲ್ತಿದ್ದೀವಿ 4 fundamental principle of OOPs ಅಂತ. ಸೊ ಫಸ್ಟ್ ಅಬ್ಸ್ಟ್ರಾಕ್ಷನ್ ನೋಡಿದ್ದೀವಿ, ಆಮೇಲೆ ಇನ್ಹೆರಿಟೆನ್ಸ್ ಅಂದರೆ ಏನು ನೋಡಿದ್ದೀವಿ, ಆಮೇಲೆ ಎನ್ಕ್ಯಾಪ್ಸುಲೇಷನ್ ಅಂದರೆ ಏನು ನೋಡಿದ್ದೀವಿ. ಈಗ ನೋಡ್ತಿರೋವಂಥದ್ದು polymorphism. ಸೊ polymorphism ಅಂದರೆ ಏನು? Nothing but doing same thing in a different way. Same thing ನಾವು ಡಿಫ್ರೆಂಟ್ ವೇಯಲ್ಲಿ ನಾವು ಬೇಸಿಕಲಿ ಬರಿತೀವಿ ಅಥವಾ ಇಂಪ್ಲಿಮೆಂಟ್ ಮಾಡ್ತೀವಿ. ಅಸ್ಯೂಮ್ ಮಾಡ್ಕೊಳ್ಳಿ, ರಿಯಲ್ ಟೈಮ್ ಸಿನಾರಿಯೋ ತೊಗೊಂಡ್ರೆ ಅನಿಮಲ್ಸ್ ಅಂತ ಒಂದು ಕ್ಯಾಟಗರಿ ಇದೆ, ರೈಟ್? ಅನಿಮಲ್ಸಲ್ಲಿ ಒಂದು ಕ್ಲಾಸ್ ಅಂತ ಅಂದ್ಕೊಂಡ್ರೆ ಅದರಲ್ಲಿ ಸುಮಾರು ಟೈಪ್ ಆಫ್ ಆಬ್ಜೆಕ್ಟ್ಸ್ ಕ್ರಿಯೇಟ್ ಮಾಡ್ಬೋದು. ಒಂದು ಡಾಗ್ ಆಗಿರಲಿ, ಕ್ಯಾಟ್ ಆಗಿರಲಿ, tiger, horse, cow. So those all objects belong to a single class called animal ಅಂತ. ಸೊ ಆ ಎಲ್ಲ ಆಬ್ಜೆಕ್ಟ್ಸಿಗೂ ಸಿಮಿಲರ್ ಬಿಹೇವಿಯರ್ಸ್ ಇರುತ್ತೆ, ರೈಟ್? ನೀವು ಐದರ್ ಆಬ್ಜೆಕ್ಟ್ಸ್ ಆದರೂ ಕನ್ಸಿಡರ್ ಮಾಡ್ಕೊಬೋದು, ಐದರ್ ಕ್ಲಾಸ್ ಅಂತಲೂ ಕನ್ಸಿಡರ್ ಮಾಡ್ಕೊಬೋದು ಅನಿಮಲ್ ಕ್ಯಾಟಗರಿದು. Okay, so same type of behaviour ಇರುತ್ತೆ. ಅಸ್ಯೂಮ್ ಮಾಡ್ಕೊಳ್ಳಿ, ಏನು ತೊಗೊಳ್ಳೋಣ ಬಿಹೇವಿಯರಿಗೆ? ಮೇಕ್ ಸೌಂಡ್ ಅನ್ನೋದು ಬಿಹೇವಿಯರ್ ತೊಗೊಳ್ಳೋಣ. ನೋಡಿ, ಡಾಗ್ ಆದರೂ ಮೇಕ್ ಸೌಂಡ್, ಅದು ಸೌಂಡ್ ಮಾಡೇ ಮಾಡುತ್ತೆ, ರೈಟ್? ಸೊ ಯಾವ ರೀತಿ ಸೌಂಡ್ ಮಾಡುತ್ತೆ? ಡಿಫ್ರೆಂಟ್. ಡಾಗ್ ಬಾರ್ಕ್ ಮಾಡುತ್ತೆ, ಕ್ಯಾಟ್ ಮಿಯೋ ಅಂತ ಮಾಡುತ್ತೆ. So behaviour might be same, but the way of voice differ ಇರುತ್ತೆ and speaking textures, voice in texture differ ಇರುತ್ತೆ, right? Okay, so this is nothing but polymorphism ಅಂತ. ಸೊ polymorphism ಅಂದರೆ ಏನು? ಫಸ್ಟ್ ಥಿಂಗ್, ಪಾಲಿ ಅಂದರೆ ಏನು ನೋಡೋಣ. ಪಾಲಿ ಅಂದರೆ ಮೆನಿ ಅಂತ, ಮಾರ್ಫ್ ಅಂದರೆ ಫಾರ್ಮ್ಸ್ ಅಂತ. ಓವರ್ ಆಲ್ ಆಗಿ ನಾವು ಮೆನಿ ಫಾರ್ಮ್ಸ್ ಅಂತ ಕರಿತೀವಿ. ಓಕೆ, ಸೊ ಹೇಗೆ ಅಚೀವ್ ಮಾಡ್ಬೋದು ನಮ್ಮ ಕೋಡ್ ಇಂಪ್ಲಿಮೆಂಟೇಷನಲ್ಲಿ? ನಾವು ಅಚೀವ್ ಮಾಡ್ಬೋದು ಬೈ ಯೂಸಿಂಗ್ ಓವರ್ಲೋಡಿಂಗ್ ಮತ್ತು ಓವರ್ ರೈಡಿಂಗ್ ಅಂತ. ಸೊ ಓವರ್ಲೋಡಿಂಗ್ ಮತ್ತು ಓವರ್ ರೈಡಿಂಗ್ ಕಾನ್ಸೆಪ್ಟ್ ಏನು ಥಿಂಗ್ ನಾವು ಏನು ತಿಳ್ಕೊಳ್ಳೋಣ. ಓವರ್ಲೋಡಿಂಗಲ್ಲಿ ಎಷ್ಟು ಟೈಪ್ಸ್ ಇದೆ ಅಂತ. ಬೇಸಿಕಲಿ ನಮ್ಮ ಹತ್ರ 2 ಟೈಪ್ಸ್ ಇದೆ. ಒನ್ is operator overloading ಅಂತೀವಿ, ಇನ್ನೊಂದು ಮೆಥಡ್ ಓವರ್ಲೋಡಿಂಗ್ ಅಂತೀವಿ. Okay, so one by one ಅಂತ ಕೋಡ್ ಇಂಪ್ಲಿಮೆಂಟೇಷನ್ ಮಾಡೋಣ. ಫೈನ್. ಸೊ ನಾನು VS Code open ಮಾಡ್ಕೊತೀನಿ. ಸೊ ಈ VS ಕೋಡಲ್ಲಿ ನಾನು ಆಲ್ರೆಡಿ ಒಂದು ಫೈಲ್ ಕ್ರಿಯೇಟ್ ಮಾಡಿದ್ದೆ, 19_polymorphism.py ಅಂತ. ಈ ಫೈಲಲ್ಲಿ ನಾನು ಫಸ್ಟ್ ಕಾನ್ಸೆಪ್ಟ್ ನಾವು ನೋಡುವಂಥದ್ದು ಆಪರೇಟರ್ ಓವರ್ಲೋಡಿಂಗ್. ಸರಿ, ಸೊ ಇಲ್ಲಿ ಬಂದುಬಿಟ್ಟು ನಾನು ಏನು ಮಾಡ್ತೀನಿ, operator overloading, right? So operator overloading. Okay, so assume ಮಾಡ್ಕೊಳ್ಳಿ, ನಾನು ತೊಗೊಳ್ಳೋಂಥ ಆಪರೇಟರ್ ಪ್ಲಸ್ ಅಂತ ಅನ್ಕೊಂಡು ಮಾಡೋಕ್ಕೋಸ್ಕರ ಅಸ್ಯೂಮ್ ಮಾಡ್ಕೊಳ್ಳಿ, ನನ್ನ ಹತ್ರ N1 ಅಂತ ಇದೆ, 10 ಅಂತ. ಓಕೆ, N2 ಅಂತ N1 integer ಇದೆ. So which I have stored as 50 ಅಂದ್ಕೊಳ್ಳಿ. ಓಕೆ, ಎರಡನ್ನ ಸಮ್ ಮಾಡಿದರೆ ನನಗೆ ಅಫ್ಕೋರ್ಸ್ ಔಟ್ಪುಟ್ ಗೊತ್ತು, N1 plus N2 ಅಂದರೆ 60, ರೈಟ್? ನಾನು ಸೇವ್ ಮಾಡಿಬಿಟ್ಟು ಪೈಥಾನ್ ಫೈಲ್ ಹೆಸರು ಕೊಡಬೇಕಂದ್ರೆ 19 ಅಂತ ಹೇಳ್ಬಿಟ್ಟು ಟ್ಯಾಬ್ ಒತ್ತೀನಿ. ಸೊ ನೋಡಿ, 16 ಅಂತ 60 ಅಂತ ಪ್ರಿಂಟ್ ಆಯಿತು. 10 plus 50 is nothing but 60. Okay, ಇನ್ನೊಂದು ಅಸ್ಯೂಮ್ ಮಾಡ್ಕೊಳ್ಳಿ. ಸೊ ನಾನು ಎ ಅಂತ ಹೇಳಿಬಿಟ್ಟು ಹೆಲೋ ಅಂತ ತೊಗೊತೀನಿ. ಓಕೆ, ಸೊ ಬಿ ಅಂತ ಹೇಳ್ಬಿಟ್ಟು ವರ್ಲ್ಡ್ ಅಂತ ಬರೀತೀನಿ. ಓಕೆ, ಸೊ ಏನಾಗುತ್ತೆ ಇದು, ಇದನ್ನ ಎರಡು ಪ್ರಿಂಟ್ ಅಡಿಷನ್ ಮಾಡಿದರೆ, let's see. Okay, A plus B addition ಮಾಡಿದರೆ ಬೇಸಿಕಲಿ ಕನ್ಕ್ಯಾಟಿನೇಷನ್ ಆಗುತ್ತೆ. ನೋಡಿ, ಎ ಪ್ಲಸ್ ಬಿ ಅಂತ ಜಾಯಿನ್ ಆಗುತ್ತೆ, ಆ್ಯಡ್ ಆಗ ಬೇಸಿಕಲಿ ಇದು ಆ್ಯಡ್ ಆಗ್ತಾ ಇಲ್ಲ, ಕನ್ಕ್ಯಾಟ್ ಆಗುತ್ತೆ, ರೈಟ್?
ಓಕೆ, ಸೊ ಏನು ತಿಳ್ಕೊಳ್ಬೇಕು ಇದರಿಂದ ಅಂದರೆ, ಇಲ್ಲಿ ಏನು ಪ್ಲಸ್ ಆಪರೇಟರ್ ಇದೆ, so it is acting as addition with respect to integer. Okay, ಇದು ಅಡಿಷನ್ ಥರ ಆ್ಯಕ್ಟ್ ಮಾಡ್ತಿದೆ, ರೈಟ್? ಈ ಇಂಟೀಜರ್ಸಿಗೆ ಸೇಮ್ ಪ್ಲಸ್ ಆಪರೇಟರ್ ಏನು ಆ್ಯಕ್ಟ್ ಮಾಡ್ತಿದೆ, concatenation with respect to strings ಅಂತ ಹೇಳ್ತೀವಿ. Okay, so same operator but ನಾವು ಸಿನಾರಿಯೋ ಡಿಫ್ರೆಂಟ್ ಡಿಫ್ರೆಂಟ್ ಥರ ಯೂಸ್ ಮಾಡ್ತಿದ್ದೀವಿ, ಅದಕ್ಕೆ ಆಪರೇಟರ್ ಓವರ್ಲೋಡಿಂಗ್ ಅಂತೀವಿ. ಅದೇ ತಾನೇ ನಮ್ಮದು polymorphism ಹೇಳೋದು, doing same thing in a different way. Okay, so vice versa ಆದರೂ ಆಗಿರ್ಬೋದು. ಓಕೆ, ಫೈನ್. ಸೊ ನೆಕ್ಸ್ಟ್ ನೋಡೋಣ ನಾವು method overloading. Okay, so ನಾನು ಕೆಲವೊಂದು ಮೆಥಡ್ಸ್ ಬರೀತೀನಿ which has same name. Okay, def my sum ಅಂದ್ಕೊಳ್ಳಿ, ಅಸ್ಯೂಮ್ ಮಾಡ್ಕೊಳ್ಳಿ ಮೈ ಸಮ್ ಅಂತ. ಓಕೆ, ಸೊ ಅದರಲ್ಲಿ ಏನು ಮಾಡ್ತೀನಿ ನಾನು, ಜಸ್ಟು 10 + 30 ಅಂತ ಕೊಡ್ತೀನಿ. ಓಕೆ, ಆ ಮೈ ಸಮ್ನ ಕಾಲ್ ಮಾಡೋಣ, ಮೈ ಸಮ್ ಅಂತ ಕಾಲ್ ಮಾಡ್ತೀನಿ. ಫೈನ್, ಮೈ ಸಮ್ ಕಾಲ್ ಮಾಡಿದ ತಕ್ಷಣ ನಮ್ಗೆ ಔಟ್ಪುಟ್ ಎಷ್ಟು ಬರಬೇಕು, 50 ಅಂತ ಬರಬೇಕು, ರೈಟ್? ಸೊ ಇನ್ನೊಂದು ಫಂಕ್ಷನ್ ಕ್ರಿಯೇಟ್ ಮಾಡ್ತೀನಿ, ಡೆಫ್ ಮೈ ಸಮ್ ಅಂತ, ಸೇಮ್ ಹೆಸರಿಂದನೇ ಇನ್ನೊಂದು ಫಂಕ್ಷನ್ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಇದ್ರ ಒಳಗೆ ಇನ್ಸ್ಟೆಡ್ ಆಫ್ this ನಾನು ಎ ಪ್ಲಸ್ ಬಿ ಅಂತ ಹೇಳಿಬಿಟ್ಟು ಇಲ್ಲಿಂದ ಎ ಪ್ಲಸ್ ಬಿ ಪಾಸ್ ಮಾಡ್ತೀನಿ, ಸರಿನಾ? ಸೊ my some ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಪ್ಯಾರಾಮೀಟರ್ಸ್ ಪಾಸ್ ಮಾಡಬೇಕು, ರೈಟ್? 100, 200 ಅಂತ ಹೇಳಿ ಎರಡಕ್ಕೂ ಸಮ್ಮೆ ಮಾಡ್ತಿರೋದು. ಓಕೆ, ಸೊ ಸೇಮ್ ಮಾಡಿಬಿಟ್ಟು ಸೊ ರನ್ ಮಾಡ್ತೀನಿ ನೋಡಿ, 300 ಅಂತ ಬರ್ತಿದೆ. ಓಕೆ, ಮೇಲ್ಗಡೆ 50, ಇದಕ್ಕೆ 300 ಅಂತ ಬರ್ತಿದೆ. ಇನ್ನೊಂದು ಅಸ್ಯೂಮ್ ಮಾಡ್ಕೊಳ್ಳೋಣ, ಡಿಫಾಲ್ಟ್ ಆರ್ಗ್ಯುಮೆಂಟ್ ಬರೆಯೋಣ. ಓಕೆ, ಸೊ my some ಅಂತ ಹೇಳ್ಬಿಟ್ಟು ಎ ಕಾಮ ಬಿ ಕಾಮ ಸಿಗೆ ನಾನು ಇಂಟು 100 ಅಂತ ಹಾಕ್ಕೊಂಡ್ಬಿಡ್ತೀನಿ, ಸರಿನಾ? So print A plus B plus C ಅಂತ ಅಂದ್ಕೊಳ್ಳಿ, ಸರಿ? ಓಕೆ, ಸೊ ನಾನು ಇಲ್ಲಿ ಬಂದುಬಿಟ್ಟು ಮೈ ಸಮ್ ಅಂದು 10, 20 ಅಂತ ತೊಗೊತೀನಿ. ಓಕೆ, ಸೊ 10 ಏನಾಗುತ್ತೆ, ಎಗೆ ಹೋಗಿ ಮ್ಯಾಪ್ ಆಗುತ್ತೆ, 20 ಅನ್ನೋದು ಏನಾಗುತ್ತೆ, ಬಿಗೆ ಹೋಗಿ ಮ್ಯಾಪ್ ಆಗುತ್ತೆ. ಈಗ 10 ಎ ಇದೆ, ಬಿ ಅಲ್ಲಿ 20 ಇದೆ, ಸಿ ಅಲ್ಲಿ ನಾವು ಪಾಸೇ ಮಾಡಿಲ್ಲ. ಸೊ ಪಾಸ್ ಮಾಡಿಲ್ಲ ಅಂದರೆ 100 ಅಂತ ತೊಗೊಂಡ್ಬಿಟ್ಟು 130 ಅಂತ ಔಟ್ಪುಟ್ ತೊಗೊಳತ್ತದು. ಓಕೆ, ಬರುತ್ತೆ. Let's see. Okay, 130 ಬರ್ತಿದೆಯಾ ಇಲ್ಲ ಅಂತ ನೋಡಿ, 130 ಬರ್ತಿದೆ. ಸಪೋಸ್ ಇಲ್ಲಿ ನೀವು 50 ಅಂತ ಕೊಟ್ಬಿಟ್ರೆ 80 ಅಂತ ಬರುತ್ತೆ. ಸೊ ಪ್ರಿಯಾರಿಟಿ 50 ಕೊಡುತ್ತೆ ಇನ್ಸ್ಟೆಡ್ ಆಫ್ 100. ಸೊ ಎ ಅಲ್ಲಿ 110 ಹೋಯಿತು, ಬಿ ಅಲ್ಲಿ 20 ಹೋಯಿತು, ಸಿ ಅಲ್ಲಿ 50 ಹೋಗಿದೆ. ಈಗ 10 + 20 30, 30 + 50 80 ಆಗುತ್ತೆ, ರೈಟ್? ಸೊ ಈಗ ರನ್ ಮಾಡಿದರೆ ಇನ್ಸ್ಟೆಡ್ ಆಫ್ 100 ಇದು 80 ತೊಗೊಳತ್ತೆ. ನಾನು ಇಲ್ಲಿ ಪಾಸ್ ಮಾಡಲ್ಲ, so that it can take default value. Okay, so ಇದು ಮೂರು ಏನು ಫಂಕ್ಷನ್ ಬರ್ತಿದ್ದೀವಿ, ಇದು ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಇದು ಮೆಥಡ್ ಓವರ್ಲೋಡಿಂಗ್ ರೆಪ್ರೆಸೆಂಟ್ ಮಾಡುತ್ತೆ. ಹೇಗೆ ನೋಡಿ, ನಮ್ಮ ಫಂಕ್ಷನ್ ನೇಮ್ ಸೇಮ್ ಆಗಿರ್ಬೋದು. Okay, so same thing in a different way. ಇಲ್ಲಿ ನೀವು ಬೇಕಾದರೆ ಅಡಿಷನ್ ಮಾಡ್ತಿದ್ರಲ್ಲ, ನೀವು ಡಿವಿಷನ್ ಮಾಡ್ಕೊಳ್ಳಿ, ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳಿ, ಓಕೆ, ಮಾಡ್ಯುಲೋ ಫೌಂಡ್ ಮಾಡ್ಕೊಳ್ಳಿ, depends upon you. Okay, doing same thing in a different way. ನಾವು ಸಮ್ಮೆ ಮಾಡ್ತಿರೋದು, ಓಕೆ, ಇನ್ ಡಿಫ್ರೆಂಟ್ ವೇ. ನೋಡಿ, ಇಲ್ಲಿ ಎಂಪ್ಟಿ ಏನು ಹಾಕ್ತಾ ಇಲ್ಲ, ಪ್ಯಾರಾಮೀಟರ್ ಪಾಸ್ ಮಾಡ್ತಿಲ್ಲ, ಇಲ್ಲಿ ಪ್ಯಾರಾಮೀಟರ್ ಪಾಸ್ ಮಾಡ್ತೀನಿ, ಇಲ್ಲಿ ಡಿಫಾಲ್ಟ್ ಆರ್ಗ್ಯುಮೆಂಟ್ ಸೆಟ್ ಮಾಡಿದ್ದೀನಿ. Okay, so this is called as method overloading, ಸರಿನಾ? ಈಗ ನೆಕ್ಸ್ಟ್ ನೋಡೋಣ ನಾವು ಓವರ್ ರೈಡಿಂಗ್ ಅಂದರೆ ಏನು ಅಂತ. ಓಕೆ, ಸೊ ಸೇಮ್ ಥಿಂಗ್ ನಾನು ಏನು ಮಾಡ್ತೀನಿ, ಕಟ್ ಮಾಡಿಬಿಟ್ಟು ಈಗ ಕಲಿಯುವಂಥ ಕಾನ್ಸೆಪ್ಟ್ ಓವರ್ ರೈಡಿಂಗ್.
ಓವರ್ ರೈಡಿಂಗ್ ಅಂತ. ಸೊ ಏನು overriding, let's see. Okay, ನೋಡಿ, ನಮ್ಮ ಹತ್ರ ಆಲ್ರೆಡಿ ಇನ್ಹೆರಿಟೆನ್ಸ್ ಅಂತ ನಾವು ಕಲ್ತಿದ್ದೀವಿ, ರೈಟ್? ಸಿಂಗಲ್ ಲೆವೆಲ್ ಇನ್ಹೆರಿಟೆನ್ಸ್ ಅಂದರೆ ಏನು? ಸೊ ಏನೋ ಒಂದು ನಮ್ಮ ಹತ್ರ ಡಿರೈವ್ಡ್ ಕ್ಲಾಸ್ ಇದೆ, ಅದು ಇನ್ಹೆರಿಟ್ ಆಗುತ್ತೆ ಬೇಸ್ ಕ್ಲಾಸಿಂದ. ಅಂದರೆ ನಮ್ಮ ಚೈಲ್ಡ್ ಕ್ಲಾಸ್ ಅಂದರೆ ಚೈಲ್ಡ್ ಕ್ಲಾಸಿಗೆ ನಾವು ಡಿರೈವ್ಡ್ ಕ್ಲಾಸ್ ಅಂತಲೂ ಅಂತೀವಿ. ಓಕೆ, ನಮ್ಮ ಚೈಲ್ಡ್ ಕ್ಲಾಸ್ ಏನಿದೆ ಪೇರೆಂಟಲ್ ಕ್ಲಾಸ್, ಪೇರೆಂಟಲ್ ಕ್ಲಾಸಿಗೆ ಅಗೇನ್ ಬೇಸ್ ಕ್ಲಾಸ್ ಅಂತೀವಿ. ಪೇರೆಂಟಲ್ ಕ್ಲಾಸಿನ ಪ್ರಾಪರ್ಟಿ ಚೈಲ್ಡ್ ಕ್ಲಾಸಿಗೆ ಇನ್ಹೆರಿಟ್ ಆಗಬೇಕಂದ್ರೆ ನಾವು ಸಿಂಗಲ್ ಲೆವೆಲ್ ಅಂತೀವಿ, ಒಂದೇ ಲೆವೆಲಲ್ಲಿ ಇನ್ಹೆರಿಟ್ ಆಗಬೇಕಾದ್ರೆ, ರೈಟ್? ಸೊ ಅಸ್ಯೂಮ್ ಮಾಡ್ಕೊಳ್ಳಿ, ಆ ಕ್ಲಾಸಲ್ಲಿ ಮೆಥಡ್ಸು ಸೇಮ್ ಇದ್ಬಿಟ್ರೆ ಅದು ಓವರ್ ರೈಡ್ ಆಗಿಬಿಡುತ್ತೆ. ಅರ್ಥ ಆಗ್ತಿಲ್ಲ? ಕೋಡಲ್ಲಿ ನೋಡೋಣ. ನೋಡಿ, ಈಗ ನಾನು ಒಂದು ಕೆಲಸ ಮಾಡ್ತೀನಿ, ನಾನು ಪೇರೆಂಟ್ ಅಂತ ಒಂದು ಕ್ಲಾಸ್ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಡೆಫ್ ಡಿಸ್ಪ್ಲೇ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ಡಿಸ್ಪ್ಲೇ ಅಂತ ಒಂದು ರ್ಯಾಂಡಮ್ ಆಗಿ ಫಂಕ್ಷನ್ ಬರ್ದಿದ್ದೀನಿ. Okay, which has self mandatory ಕೊಡಲೇಬೇಕಾಗುತ್ತೆ. Function ಬರೀತಿದ್ರೆ class ಒಳಗಡೆ self is a mandatory thing you need to provide. So ಇಲ್ಲಿ ಜಸ್ಟ್ ಏನು ಬರೀತೀನಿ, this is parent property ಅಂತ ಬರೀತೀನಿ. ಓಕೆ, ಸಿಮಿಲರ್ಲಿ ಇನ್ನೊಂದು ಕ್ಲಾಸ್ ಕ್ರಿಯೇಟ್ ಮಾಡ್ತೀನಿ. ಓಕೆ, ಚೈಲ್ಡ್ ಕ್ಲಾಸ್, ಆ ಚೈಲ್ಡ್ ಕ್ಲಾಸ್ ಪೇರೆಂಟ್ ಕ್ಲಾಸಿಂದ ಇನ್ಹೆರಿಟ್ ಆಗಬೇಕು. ಓಕೆ, ಆಲ್ರೆಡಿ ಇನ್ಹೆರಿಟೆನ್ಸಲ್ಲಿ ಕಲಿಸಿದ್ದೀನಿ ನಾನು. ಓಕೆ, ಡೆಫ್ ಡಿಸ್ಪ್ಲೇ ಅಂತ ಹೇಳ್ತೀನಿ. ಓಕೆ, ಸೊ ಇಲ್ಲೂ ಏನು ಮಾಡೋಣ ಅಂದರೆ ಜಸ್ಟ್ ಪ್ರಿಂಟ್ ಮಾಡೋಣ. ಓಕೆ, ಸೊ ಪ್ರಿಂಟ್ ಅಂತ ಹೇಳ್ಬಿಟ್ಟು this is child class ಅಂತ ಬರೀತೀನಿ. Okay, so fine, sorry, child property ಅಂತ ಬರೆಯೋಣ. ಓಕೆ, ಸೊ ಈಗ ನಾನು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತೀನಿ, ಸರಿನಾ? ಸಿ is ಅಂತ ಹೇಳ್ಬಿಟ್ಟು ಚೈಲ್ಡ್ ಅಂತ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತೀನಿ. ಈ ಚೈಲ್ಡ್ ಆಬ್ಜೆಕ್ಟಿಂದ ನಾನು ಡಿಸ್ಪ್ಲೇ ಅಂತ ಹೇಳಿದರೆ ನಿಮ್ಗೆ ಯಾವ್ದು ಪ್ರಿಂಟ್ ಆಗುತ್ತೆ ಅನ್ಸುತ್ತೆ? ವೆದರ್ ಈ ಡಿಸ್ಪ್ಲೇ ನೀವು ಆಲ್ಸೋ ಇದ್ರ ಚೈಲ್ಡ್ ಒಳಗಡೆ ಈ ಪ್ರಾಪರ್ಟಿನೂ ಇನ್ಹೆರಿಟ್ ಆಗಿರುತ್ತೆ, ಬಂದಿರುತ್ತೆ ಒಳಗಡೆನೆ. ಓಕೆ, ಬಟ್ ನಮ್ಗೆ ಕಾಣಿಸ್ತಿಲ್ಲ, ಬೇಸಿಕಲಿ ಇನ್ಹೆರಿಟ್ ಮಾಡಿದ್ದೀವಿ ಸಿಂಗಲ್ ಲೆವೆಲ್ ಇನ್ಹೆರಿಟೆನ್ಸ್. ಈಗ ನಾನು ಸಿ ಡಾಟ್ ಡಿಸ್ಪ್ಲೇ ಅಂದರೆ ಅದು ಈ display this is child property ಅನ್ನೋದು ಪ್ರಿಂಟ್ ಮಾಡುತ್ತಾ ಅಥವಾ ಪೇರೆಂಟಿಂದು ಪ್ರಾಪರ್ಟಿ ಪ್ರಿಂಟ್ ಮಾಡುತ್ತಾ? ಯಾಕಂದರೆ ನನ್ನ ಸೇಮ್ ಹೆಸರು ಇದೆ, ಇದು ಡಿಫ್ರೆಂಟ್ ಹೆಸರು ಇದ್ದರೆ ಅಫ್ಕೋರ್ಸ್ ಏನಾದರೂ ಹೇಳ್ಬೋದಿತ್ತು. ಇಲ್ಲಿ ಪಿ ಡಿಸ್ಪ್ಲೇ ಅಂತ ಇರ್ತಿದ್ರೆ ಅಫ್ಕೋರ್ಸ್ ಇದೇ ಪ್ರಿಂಟ್ ಆಗುತ್ತೆ ಅಂತ ನೀವು ಕಾನ್ಫಿಡೆನ್ಸ್ ಆಗಿ ಹೇಳ್ಬಿಡ್ತಿದ್ರು. ಈಗ ಹೆಸರು ಸೇಮ್ ಇದೆ. ಓಕೆ, ಹೆಸರು ಡಿಸ್ಪ್ಲೇ ಅಂತಲೇ ಇದೆ, ಚೈಲ್ಡಿಂದು ಹಾಗೆ ಮತ್ತು ಪೇರೆಂಟಿಂದು. ಸೊ ಈಗ ತುಂಬ ಜನ ಕನ್ಫ್ಯೂಸ್ ಆಗುತ್ತೆ, ರೈಟ್? ಮೇ ಬಿ ಅದು ಪೇರೆಂಟಿನ ಫಸ್ಟ್ ಪ್ರಯಾರಿಟಿ ಕೊಡುತ್ತೆ ಅಂತ, ಬಟ್ ಆ ಥರ ಅಲ್ಲ. ಫಸ್ಟ್ ಏನು, ಈ ಯಾವ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದ್ದೀರಾ ಈ ಕ್ಲಾಸಿಂದು ಫಸ್ಟ್ ಪ್ರಿಯಾರಿಟಿ ಕೊಡೋದು ಅದರ ಆದಂಥ ಆಬ್ಜೆಕ್ಟ್ಸ್ ಫಸ್ಟ್ ಮೆಥಡ್ಸ್ನ ಹುಡ್ಕತ್ತದು. ಓಕೆ, ಡಿಸ್ಪ್ಲೇ ಅನ್ನೋದು ಇದೆಯಾ ಆ ಮೆಥಡಲ್ಲಿ? ಅಫ್ಕೋರ್ಸ್ ಇದೆ. ಸೊ ನಾವು ಔಟ್ಪುಟ್ಟಲ್ಲೂ ಅದೇ ಪ್ರಿಂಟ್ ಆಗುತ್ತೆ ನೋಡಿ, this is child property ಅಂತ. ಇಲ್ಲಿ ಏನಾಯಿತು, ಇಲ್ಲಿ ಓವರ್ ರೈಡಿಂಗ್ ಆಯಿತು. ನೀವು ಚೈಲ್ಡ್ ಇನ್ ಮೆಥಡ್ ಏನಿದೆ same name as that of the parent name. Okay, fine, overriding ಆಗುತ್ತೆ ಡಿಸ್ಪ್ಲೇ ಅನ್ನೋದು.
ಸೇಮ್ ನೇಮ್ ಇದ್ದರೆ ಅದು ಓವರ್ ರೈಡಿಂಗ್ ಆಗುತ್ತೆ. ಈಗ ಅಸ್ಯೂಮ್ ಮಾಡ್ಕೊಳ್ಳಿ, ನೀವು ಪ್ರಿಂಟ್ ಮಾಡಬೇಕು, ಇದನ್ನು ಪ್ರಿಂಟ್ ಮಾಡಬೇಕು, ಪೇರೆಂಟ್ ಪ್ರಾಪರ್ಟಿನೂ ಪ್ರಿಂಟ್ ಮಾಡಬೇಕು ಅಂದ್ಕೊಳ್ಳಿ. ಹೇಗೆ ಪ್ರಿಂಟ್ ಮಾಡ್ತೀರಾ? ಸೊ ನೀವು ಜಸ್ಟ್ ಸೂಪರ್ ಅಂತ ಒಂದು ಕೀವರ್ಡ್ ಇದೆ, ಸೂಪರ್ ಅಂತ ಹೇಳ್ಬಿಟ್ಟು ಕೀವರ್ಡ್ ಡಾಟ್ ಡಿಸ್ಪ್ಲೇ ಅಂತ ಬರೆಯೋಣ, ಡಿಸ್ಪ್ಲೇ ಅಂತ. ಓಕೆ, ಸೇವ್ ಮಾಡಿಬಿಟ್ಟು ರನ್ ಮಾಡೋಕ್ಕೆ ಟ್ರೈ ಮಾಡೋಣ. ಓಕೆ, ನೋಡಿ ಈಗ ನೀವು ಪೇರೆಂಟಲ್ ಪ್ರಾಪರ್ಟಿನೂ ಆರಾಮಾಗಿ ಆ್ಯಕ್ಸೆಸ್ ಮಾಡ್ಬೋದು. ಓಕೆ, ಯಾಕಂದರೆ ಇದು ಓವರ್ ರೈಡ್ ಆಗಿದೆ. ಸೂಪರ್ ಅನ್ನೋದು ಒಂದು ಕೀವರ್ಡ್ ಮೆನಿ ಇಂಟರ್ವ್ಯೂಸಲ್ಲಿ ಕೇಳ್ತಾರೆ. ಓಕೆ, ಓವರ್ ರೈಡಿಂಗ್ ಆಗಿದ್ರೆ ನೀವು ಈಗ ಫಾರ್ ಎಕ್ಸಾಂಪಲ್ ಚೈಲ್ಡ್ ಕ್ಲಾಸಲ್ಲಿ ಸೇಮ್ ಮೆಥಡ್ ಇದೆ as that of the parent ಕ್ಲಾಸಲ್ಲಿ, ನೀವು ಆ ಪೇರೆಂಟ್ ಪ್ರಾಪರ್ಟಿನ ನೀವು ಚೈಲ್ಡ್ ಕ್ಲಾಸ್ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿ ಹೇಗೆ ಪ್ರಿಂಟ್ ಮಾಡ್ತೀರಾ ಅಂತ. ಸೊ ಸೂಪರ್ ಕೀವರ್ಡ್ ಅಂತ ನಿಮ್ಗೆ ಹೇಳಬೇಕಾಗತ್ತೆ. Okay, so this is what matters. ನೀವು ಸೂಪರ್ ಅಂತ ಒಂದು ಮೆಥಡ್ ಕಾಲ್ ಮಾಡಿಬಿಟ್ಟು ಯಾವ ಮೆಥಡ್ ಪೇರೆಂಟಲ್ಲಿದೆ ಸೇಮ್ ನೇಮ್ ತಾನೇ ಇರೋದು, ಸೇಮ್ ನೇಮ್ ಕೊಟ್ಬಿಟ್ರೆ ಸಾಕು, ನೀವು ಆ ಪೇರೆಂಟಲ್ ಪ್ರಾಪರ್ಟಿನ ಆ್ಯಕ್ಸೆಸ್ ಮಾಡ್ಬೋದು. ನೋಡಿ, this is parental property ಅಂತ. ಓಕೆ, ಸೊ I hope ನಿಮಗೆ ಅರ್ಥ ಆಗಿದೆ ಅನಿಸುತ್ತೆ. ಒಂದು ಯೂಸ್ ಕೇಸ್ ತೊಗೊಂಡ್ಬಿಟ್ಟು ವೈಂಡ್ ಆಫ್ ಮಾಡೋಣ. ಅಸ್ಯೂಮ್ ಮಾಡ್ಕೊಳ್ಳಿ, ನಾನು ಒಂದು ಯೂಸ್ ಕೇಸ್ ತೊಗೊತೀನಿ. Okay, so this is kind of a bonus for you. Okay, assume ಮಾಡ್ಕೊಳ್ಳಿ, ಅನಿಮಲ್ ಮೇಕ್ ಸೌಂಡ್ ಅನ್ನೋದು ಮಾಡೋಣ. Okay, use case, case study ಮಾಡೋಣ. Okay, case study, okay, of animal which make sound. Okay, make sound ಅಂತ. ಓಕೆ, ಸರಿ. ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ. ಓಕೆ, ನಾನು ಒಂದು ಕ್ಲಾಸ್ ಬರೀತೀನಿ ಅನಿಮಲ್ ಅಂತ. ಓಕೆ, ಅನಿಮಲ್ ಅದ್ರ ಒಳಗೆ ಒಂದು ಮೆಥಡ್ ಕಾಲ್ ಮಾಡ್ತೀನಿ ಮೇಕ್ ಸೌಂಡ್ ಅಂತ. ಓಕೆ, ಮೇಕ್ ಸೌಂಡ್ ಅಂತ ಹೇಳ್ಬಿಟ್ಟು ನಾನು ಒಂದು ಮೆಥಡ್ ಬರೀತೀನಿ. ನಾನು ಒಂದು ಪ್ರಿಂಟ್ ಸ್ಟೇಟ್ಮೆಂಟಲ್ಲಿ the animal make sound as ಅಂತ ಹೇಳ್ಬಿಟ್ಟು ಈ ಥರ ಬರೀತೀನಿ. ಫೈನ್. ಓಕೆ, ಸೊ ಇನ್ನೊಂದು ಕ್ಲಾಸ್ ಬರೆಯೋಣ. ಓಕೆ, ಅನಿಮಲ್ಸಲ್ಲಿ ನಮ್ಮ ಹತ್ರ ಸುಮಾರು ರೀತೀಸ್ ಇದೆ. Let's take two example. Okay, ಒಂದು ಡಾಗಿನ ತೊಗೊತೀನಿ, ಇನ್ನೊಂದು ಕ್ಯಾಟಿನ ತೊಗೊತೀನಿ. ಕ್ಲಾಸ್ ಡಾಗ್ ಅಂತ ಹೇಳ್ಬಿಟ್ಟು ಒಂದು ಕ್ಲಾಸ್ ಕ್ರಿಯೇಟ್ ಮಾಡ್ಕೊತೀನಿ. ಡೆಫ್ ಮೇಕ್ ಸೌಂಡ್ ಅಂತ ಹೇಳ್ತೀನಿ. ಮೇಕ್ ಸೌಂಡ್ ಸೆಲ್ಫ್ ಅಂತ ಬರ್ದ್ಬಿಟ್ಟು let's see ಇದರಲ್ಲಿ ಏನು ಪ್ರಿಂಟ್ ಮಾಡ್ತೀನಿ, the dog BAR barks ಅಂತ ಬರೀತೀನಿ. ಓಕೆ, the dog barks ಅಂತ. Okay, same thing. Okay, next ಇನ್ನೊಂದು ಕ್ಲಾಸ್ ಬರೆಯೋಣ. ಸೊ ಕ್ಯಾಟ್ ಅನ್ಕೊಳ್ಳಿ. Okay, cat. So same method ಬರಿತೀನಿ, ನೇಮ್. ಓಕೆ, ಮೇಕ್ ಸೌಂಡ್ ಅಂತ ಹೇಳಿ. ಸೊ ಇದರಲ್ಲಿ ಏನು ಬರೀತೀನಿ, ಪ್ರಿಂಟ್ ಮಾಡ್ತೀನಿ, the cat says meow ಅಂತ. ಓಕೆ, ಏನೋ ಒಂದು ರ್ಯಾಂಡಮ್ ಆಗಿ ಬರ್ದೆ. ಓಕೆ, ಸರಿ, ಫೈನ್. ಸೊ ಅನಿಮಲ್ಸಿಂದ ಇನ್ಹೆರಿಟ್ ಮಾಡ್ಕೊತೀನಿ. Okay, ANI animals. Okay, ಈಗ ತನಕ ಓವರ್ ರೈಡಿಂಗ್ ಆಗಿರಲಿಲ್ಲ, ರೈಟ್? ಯಾಕಂದರೆ ಎಲ್ಲ ಕ್ಲಾಸಸ್ ಏನು ಬರ್ದಿದ್ದೀವಿ ಅದು ಇಂಡಿಪೆಂಡೆಂಟ್, ಅದು ಡಿಪೆಂಡೆಂಟ್ ಇಲ್ಲ. ಓಕೆ, ಸೊ ಎಲ್ಲ ಇಂಡಿಪೆಂಡೆಂಟ್. ಈಗ ಏನು ಮಾಡ್ತೀನಿ, inheritance, multi level inheritance use ಮಾಡ್ಕೊಂಡು ಸೊ ನಾನು ಆ ಟೈಪಲ್ಲಿ ಇನ್ಹೆರಿಟ್ ಮಾಡ್ಕೊತೀನಿ. ಓಕೆ, Animal, animal, sorry, not multi level, it's an hierarchical inheritance ಅಂತೀವಿ. ಓಕೆ, ಸೇಮ್ ಪೇರೆಂಟಲ್ ಕ್ಲಾಸಿಂದ ಡಿಫ್ರೆಂಟ್ ಡಿರೈವ್ಡ್ ಕ್ಲಾಸಿಗೆ ಇನ್ಹೆರಿಟ್ ಮಾಡ್ಕೊಳ್ಳೋದು. ಓಕೆ, ಫೈನ್. ಸೊ ಈಗ ನೋಡಿ, ಅಸ್ಯೂಮ್ ಮಾಡಿ, ಈಗ ನೋಡಿ ಇಲ್ಲಿ ಓವರ್ ರೈಡಿಂಗ್ ಆಯಿತು, ರೈಟ್? ನೋಡಿ, ಅನಿಮಲ್ ಅನ್ನೋದು ಈಗ ಇದರಿಂದ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದೆ, ಮೇಕ್ ಸೌಂಡ್ ಅಂತ ಕೊಟ್ಟಿದ್ರೆ ಫಸ್ಟ್ ಪ್ರಯಾರಿಟಿ ಇಲ್ಲೂ ಮೇಕ್ ಸೌಂಡ್ ಅಂತ ಇದೆ, ಅದಕ್ಕೆ ಪೇರೆಂಟಿಂದು ಮೇಕ್ ಸೌಂಡ್ ಅಂತ ಇರುತ್ತೆ. ಸೊ ಓವರ್ ರೈಡಿಂಗ್ ಆಯಿತು, ರೈಟ್? ಸೊ ಈಗ ಪ್ರಿಂಟ್ ಮಾಡಬೇಕು ಅಂದ್ಕೊಳ್ಳಿ. ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ, ನಾನು ಡಾಗ್ ಅನಿಮಲ್ ಅಂತ ಫಸ್ಟ್ ಕ್ರಿಯೇಟ್ ಮಾಡ್ತೀನಿ. ಆ್ಯನಿಮಲ್, ಓಕೆ, ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡೋಣ ಅನಿಮಲ್ ಅಂತ ಹೇಳ್ಬಿಟ್ಟು. ಓಕೆ, ಅನಿಮಲ್. ಈಗ ಆ ಅನಿಮಲ್ ಏನು ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದ್ದೀನಿ, ಡಾಟ್ ಮೇಕ್ ಸೌಂಡ್ ಅಂತ ಕೊಟ್ಟಿದ ತಕ್ಷಣ ಏನು ಬರುತ್ತೆ? ಅಫ್ಕೋರ್ಸ್ ಅದರಿಂದ ಓನ್ದು the animal make sounds as ಅಂತ ಹೇಳಿ. ಓಕೆ, ಇನ್ನೊಂದು ಡಾಗಿನ ಆಬ್ಜೆಕ್ಟ್ ಕ್ರಿಯೇಟ್ ಮಾಡೋಣ ಅಂತ ಹೇಳ್ಬಿಟ್ಟು DOG dog ಅಂತ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಆಯಿತು. ಆ ಡಾಗ್ ಮೇಕ್ ಸೌಂಡ್ ಅಂತ ಬರೀತೀನಿ, ಸರಿನಾ? The dog barks ಅಂತ ಏನೋ ಇತ್ತು, right? The dog barks. Similarly ನಾವು ಕ್ಯಾಟ್ ಅಂತ ತೊಗೊಂಡಿದ್ವಿ ಎಕ್ಸಾಂಪಲ್, CAT cat ಅಂತ. Okay, CAT cat dot make sound ಅಂತ ಬರೀತೀನಿ. Let's see. Okay, ನಾನು ಈಗ ರನ್ ಮಾಡಿದರೆ ನೋಡಿ, the cat says meow ಅಂತ ಹೇಳಿ. ಇಷ್ಟೆಲ್ಲ ಬರ್ದಿದ್ವಲ್ಲ, ನನಗೆ ಗೊತ್ತು ಡಾಗ್ ಅನಿಮಲ್ಸ್ ಎಲ್ಲ ಸಿಮಿಲರ್ ಕ್ಯಾಟಗರೀಸ್ ಅಂತ. All the things belongs to a same category. ನೀವು ಸಪ್ರೇಟಾಗಿ ಆಬ್ಜೆಕ್ಟ್ಸ್ ಯಾಕೆ ಕ್ರಿಯೇಟ್ ಮಾಡ್ತೀರಾ? ಸಿಂಗಲ್ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿಬಿಟ್ಟೆ ಮಾಡ್ಬೋದು ತಾನೆ ಅಂತ. ಓಕೆ, ಸೊ ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. Fine, it's kind of a bonus. So ಫ್ರೆಷರ್ಸಿಗೆ usually ಕೇಳಲ್ಲ, but you need to have the idea so that ಇದು ಅಡ್ವಾಂಟೇಜ್ ಆಗಿರುತ್ತೆ, ರೈಟ್, ನಿಮ್ಮ ಲರ್ನಿಂಗ್ಸಲ್ಲಿ. ಫೈನ್, ಅನಿಮಲ್ಸ್ ಅಂತ ಹೇಳ್ಬಿಟ್ಟು ನಾನು ಏನು ಮಾಡ್ತೀನಿ, ಅನಿಮಲ್ಸ್ ಅಂತ ಹೇಳ್ಬಿಟ್ಟು ನಾನು ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತೀನಿ. ಲಿಸ್ಟ್ ಒಳಗಡೆ ಎಲ್ಲ ಆಬ್ಜೆಕ್ಟ್ಸ್ನ ಹಾಕ್ಕೊತೀನಿ. ಫಸ್ಟ್ ನನಗೆ ಗೊತ್ತು ಅನಿಮಲ್ ಅನ್ನೋದು ಒಂದು ಕ್ಲಾಸ್ ಇದೆ, ಅದರಿಂದ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಡಾಗ್ ಅನ್ನೋದು ಒಂದು ಕ್ಲಾಸ್ ಇತ್ತು ನಂದು, ಅದರಿಂದ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ಕೊಳ್ಳೋಣ. ಸೊ ಆಮೇಲೆ ಮತ್ತೆ ಕ್ಯಾಟ್ ಅನ್ನೋದು ಒಂದು ಆಬ್ಜೆಕ್ಟ್ ಕ್ಲಾಸ್ ಇತ್ತು, ಅದರಿಂದ ಒಂದು ಆಬ್ಜೆಕ್ಟ್. ಸೊ ಎಲ್ಲದು ಆಬ್ಜೆಕ್ಟ್ ನಾನು ಲಿಸ್ಟಲ್ಲಿ ಹಾಕೊಂಡ್ಬಿಟ್ಟು ಒಂದೇ ವೇರಿಯೇಬಲ್ ಮಾಡ್ಕೊಂಡಿದ್ದೀನಿ, ಅನಿಮಲ್ಸ್. ಈ ಅನಿಮಲ್ಸಲ್ಲಿ ಮೂರು ಇನ್ಸ್ಟೆನ್ಸಸ್ ಅಥವಾ ಮೂರು ಆಬ್ಜೆಕ್ಟ್ಸ್ಗಳಿದೆ. ಒಂದು animals in object, one in dog in object, ಇನ್ನೊಂದು ಕ್ಯಾಟ್ ಇನ್ ಆಬ್ಜೆಕ್ಟ್. ಸೊ ನಾನು ಏನು ಮಾಡ್ತೀನಿ, ಫಾರ್ ಲೂಪ್ ಹಾಕ್ಬಿಟ್ಟು ಫಾರ್ ಅನಿಮಲ್ ಇನ್ ಅನಿಮಲ್ಸ್ ಅಲ್ಲ, ಅನಿಮಲ್ಸಲ್ಲಿ ನನ್ಗೆ ಗೊತ್ತು ಏನು ಅನಿಮಲ್ಸಲ್ಲಿ ಮೂರಿದೆ ಅಂತ, ಒನ್ ಬೈ ಒನ್ ಇಟ್ರೇಟ್ ಮಾಡ್ಕೊಂಡ್ಬಿಟ್ಟು ಸೊ ಆ ಅನಿಮಲ್ಸಿಂದು ಅನಿಮಲ್ ಡಾಟ್ ಮೇಕ್ ಸೌಂಡ್ ಅಂತ ಕೊಡ್ತೀನಿ, ಓಕೆನಾ? So let's see. Okay, ನಾನು ಕ್ಲಿಯರ್ ಮಾಡ್ತೀನಿ. ಕ್ಲಿಯರ್ ಮಾಡಿಬಿಟ್ಟು ಈಗ ಟ್ರೈ ಟು ರನ್ ಮಾಡೋಣ. ಓಕೆ, ಸೊ ರನ್ ಮಾಡಿದ ತಕ್ಷಣ ನೋಡಿ, the animal says, the dog barks, the cat meow ಅಂತ. ಓಕೆ, ಇದು ಒಂದು handy. Okay, so I hope ನಿಮಗೆ ಮೇ ಬಿ ಗೊತ್ತಾಗಿತ್ತು ಅನ್ಸುತ್ತೆ. ಸೊ ಗೊತ್ತಾಗಿಲ್ಲ ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ನೀವು ಪಿಂಗ್ ಮಾಡ್ಬೋದು ನಿಮ್ಗೆ ಎಲ್ಲಿ ಡೌಟ್ಸ್ ಇದೆ ಅಂತ. So definitely will reach out to you. Okay, so ಇದು ಕೋಡ್ ಎಲ್ಲ ನಿಮ್ಗೆ ಆಲ್ರೆಡಿ github upload ಆಗಿದೆ. ಫೈನ್, ನೀವು ಅಲ್ಲಿಂದ ಹೋಗ್ಬಿಟ್ಟು ನೀವು ಆಕ್ಸೆಸ್ ಮಾಡ್ಕೊಳ್ಬೋದು. Also we have provided the hand book for you guys. Okay, hand ಬುಕ್ಕಲ್ಲಿ ಡೀಟೇಲ್ಡ್ ಆಗಿ ಎಲ್ಲ ಬರೆದಿದ್ದೀವಿ. ಹ್ಯಾಂಡ್ ಬುಕ್ಕು ರೆಫರ್ ಮಾಡೋದು for your revisions and all. Okay, so next ಕಾನ್ಸೆಪ್ಟಲ್ಲಿ ನಾವು ಡೆಕೋರೇಟರ್ಸ್ ಅಂತ ಏನು ನೋಡೋಣ. Okay, thank you.